ಸಮಾಜದಲ್ಲಿ ಜಾತಿ ಜಾತಿಗಳಿಗೆ ಎತ್ತುಕಟ್ಟತಕ್ಕಂಥ ಕೆಲಸ ಆಗ್ತಾ ಇದೆ. ಜಾತಿ ಜಾತಿಗಳನ್ನ ಎತ್ತುಕಟ್ಟಿ ಮಾಡ್ತಕ್ಕಂಥ ಉದ್ದೇಶ ಆ ಒಂದು ಜಾತಿ ಗಣತಿ ಸಮಾಜಕ್ಕೆ ಬೇಕಾಗಿಲ್ಲ. ಜಾತಿ ಸಮೀಕ್ಷೆ ಮುಖಾಂತರ ಕಾಂಗ್ರೆಸ್ ಪಕ್ಷದ ಹಂತಿಗೆ ನಾಂದಿ ಆಡ್ತಿದ್ದಾರೆ. ಈ ಸಮಾಜನ ಒಡೆದು ಮುಂದಿನ ದಿನದಲ್ಲಿ ಅಶಾಂತಿ ಉಂಟು ಮಾಡ್ತಕ್ಕಂಥ ಈ ಜಾತಿ ಗಣತಿ ಈ ಸಮಾಜಕ್ಕೆ ಬೇಕಾಗಿಲ್ಲ. ಒಂದು ರೀತಿಯಾಗಿ ಹೇಳಬೇಕು ಅಂದರೆ, ಈ ಜಾತಿ ಗಣತಿ ಸಮಾಜದಲ್ಲಿ ಜಾತಿ ಜಾತಿಗಳಿಗೆ ಎತ್ತುಕಟ್ಟತಕ್ಕಂಥ ಕೆಲಸ ಆಗ್ತಾ ಇದೆ, ಸಮಾಜವನ್ನು ಒಡೆಯತಕ್ಕಂಥ ಕೆಲಸ ಆಗ್ತಾ ಇದೆ. ನೀವು ಜಾತಿ ಗಣತಿನ ಮಾಡತಕ್ಕಂಥ ಉದ್ದೇಶವಾದರೂ ಏನತಕ್ಕಂಥದ್ದು ಇವತ್ತು ಸಾರ್ವಜನಿಕವಾಗೆಲ್ಲ ಕೇಳಿ ಶುರು ಮಾಡಿದ್ದಾರೆ. ನಾನು ಕೇಳತಕ್ಕಂಥದ್ದು, ನೀವು ಮಾಡಿ, ಜಾತಿ ಗಣತಿನ ಮಾಡಿ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನೀವು ಮಾಡಬೇಕು ಅಂತ ಹೊರಟಿದ್ದೀರಲ್ವ, ಇದರಲ್ಲಿ ನೀವು ಈ ಕ್ರಿಶ್ಚಿಯನ್ ಸಮಾಜಕ್ಕೆ ಆದಿ ಕರ್ನಾಟಕ ಕ್ರಿಶ್ಚಿಯನು, ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನು, ಕುರುಬ ಕ್ರಿಶ್ಚಿಯನು, ಯಾಕೆ ಈ ಒಂದು ರೀತಿಗಳನ್ನ ನೀವು ಅನುಸರಣೆ ಮಾಡ್ತಾ ಇದ್ದೀರಿ? ಈಗ ನೀವು ಮೊನ್ನೆ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಈಗ ಎಲ್ಲ ಈ ಬೇರೆ ಸಮಾಜದ, ಅಂದರೆ ಲಿಂಗಾಯತ ಸಮಾಜ ಮತ್ತು ಒಕ್ಕಲಿಗ ಸಮಾಜದ ಮತ್ತು ಹಲವಾರು ಜಾತಿ ಸಮಾಜದ ಮಂತ್ರಿಗಳು ಸಿಡಿದಿದ್ರು. ಕಾರಣ ಏನು? ನಾನು ಹೇಳತಕ್ಕಂಥದ್ದು, ನಿಮಗೇನಾದ್ರೂ ಸಮಾಜದ ಬಗ್ಗೆ ಕಾಳಜಿ ಇದ್ದರೆ, ಹಿಂದೂ ಧರ್ಮದ ಬಗ್ಗೆ ಕಾಳಜಿ ಇದ್ದರೆ, ನಿಮ್ಮ ನಿಮ್ಮ ಸಮಾಜದ ಬಗ್ಗೆ ನಿಮಗೆ ಮುಂದಿನ ದಿನದಲ್ಲಿ ಆ ಸಮಾಜದಲ್ಲಿ ಇರಬೇಕು, ಆ ಸಮಾಜ ನಮಗೆ ಬೇಕು ಅಂದರೆ ನಿಜವಾಗ್ಲೂ ಹೇಳ್ತೀನಿ, ನೀವು ಹೋರಾಟ ಮಾಡತಕ್ಕಂಥದ್ದು ಅನಿವಾರ್ಯ. ಸಮೀಕ್ಷೆಯ ಅವಶ್ಯಕತೆ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಜಾತಿ ಜಾತಿಗಳನ್ನು ಎತ್ತುಕಟ್ಟಿ ಮಾಡತಕ್ಕಂಥ ಉದ್ದೇಶ ಆ ಒಂದು ಜಾತಿ ಗಣತಿಯು ಸಮಾಜಕ್ಕೆ ಬೇಕಾಗಿಲ್ಲ. ಸರ್ಕಾರದ ಸವಲತ್ತುಗಳು ಪಡೀಲಿಕ್ಕೋಸ್ಕರವಾಗಿ, ಈ ಸಮಾಜದಲ್ಲಿ ಸಹಬಾಳ್ವೆಯಿಂದ ಬಾಳಲಿಕ್ಕೋಸ್ಕರವಾಗಿ, ತಮ್ಮ ಸಮಾಜ ಎಷ್ಟಿದೆ ಅಂತಕ್ಕಂಥ ಅರಿವುಗೋಸ್ಕರವಾಗಿ ಬೇಕೇ ಹೊರತು ಈ ಸಮಾಜನ ಒಡೆದು ಮುಂದಿನ ದಿನದಲ್ಲಿ ಅಶಾಂತಿ ಉಂಟು ಮಾಡ್ತಕ್ಕಂಥ ಈ ಜಾತಿ ಗಣತಿ ಈ ಸಮಾಜಕ್ಕೆ ಬೇಕಾಗಿಲ್ಲ. ಇವತ್ತು ನಾನು ಹೇಳ್ತೇನೆ, ಇವತ್ತು ನಾವು ನೋಡಿದ್ವಲ್ಲ, ರಾಜಣ್ಣ, KN Rajanna ಅವ್ರು ಹೇಳಿದ್ರಲ್ಲ, ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಕ್ರಾಂತಿ ಆಗುತ್ತೆ ಅಂತೇಳಿ. ಅವರು ಭವಿಷ್ಯದ ಅರ್ಥ ಮಾಡ್ಕೊಂಡು ಹೇಳಿದಾರೆ ಅಂತೇಳಿ ಇವತ್ತು ನಾನು ಭಾವಿಸ್ತಾ ಇದ್ದೇನೆ. ನಾನು ಜಾತಿ ಸಮೀಕ್ಷೆ ಮುಖಾಂತರ ಕಾಂಗ್ರೆಸ್ ಪಕ್ಷದ ಹಂತಿಗೆ ನಾಂದಿ ಆಡ್ತಿದ್ದಾರೆ. ಈ ಸಮೀಕ್ಷೆ ಹಂತಿ ಹೆಂಗಾಗುತ್ತೆ ಅಂತಕ್ಕಂಥದ್ದನ್ನ ಕಾದ್ ನೋಡ್ಬೇಕೀಗ. ಈಗ ಸ್ವಪಕ್ಷದವ್ರು ಎದ್ದಿದ್ದಾರೆ. ಇವತ್ತು ನೀವು ಹೈಕಮಾಂಡ್ ಯೂಸ್ ಮಾಡ್ತೀರಿ. ನೀವು ಹೈಕಮಾಂಡಲ್ಲೂ ಕೂಡ ಇವತ್ತು ಕ್ರಿಶ್ಚಿಯನ್ ಕಮ್ಯುನಿಟಿ ಇದೆ, ಅವ್ರು ನಿಮ್ಗೆ ಉತ್ತೇಜನ ಕೊಡ್ಬೋದು. ಆದರೆ ಜಾಸ್ತಿ ದಿನ ನಿಲ್ಲಲ್ಲ ಇದು. ಜಾಸ್ತಿ ದಿನ ನೋಡಿ, ಒಂದಿವ್ರೆ ಮನುಷ್ಯ ಸಾಯ್ತಾನೆ, ಬದುಕ್ತಾನೆ, ರಾಜಕೀಯ ಮಾಡ್ತಾನೆ, ಅಧಿಕಾರ ಮಾಡ್ತಾನೆ, ಅಧಿಕಾರ ಕಳ್ಕೊತಾನೆ. ಆದರೆ ನೀವು ಗುರ್ತನ ಬಿಡ್ರಪ್ಪ, ಒಳ್ಳೆ ಕೆಲಸ ಮಾಡ್ರಿ. ಹಠ ಹಿಡಿದು ಇಷ್ಟಿನಲ್ಲಿ ಹೆಸರು ಬರಬೇಕು ಅಂತ ಮಾಡ್ತಿದ್ರಲ್ವಾ, ಗಾಂಧೀಜಿ ಹೆಸರು ತಗೊಳ್ಳಿ, ಗೂಡ್ಸೆ ಹೆಸರು ಬೇಡ.
ದಯಮಾಡಿ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದಷ್ಟು ನೀವು ಈ ಸಮೀಕ್ಷೆಯನ್ನು ನೀವು ಮಾಡ್ತಾಯಿದ್ದೀರಿ. ನಿಮ್ಮ ಉದ್ದೇಶ ಏನು ಮಾಡಬೇಕಾದ್ರೆ ಆರ್ಥಿಕ ಮತ್ತು ಶೈಕ್ಷಣಿಕ ಅಂತ ಮಾಡ್ತಾಯಿದ್ದೀರಿ. ಅದನ್ನು ಅದೇ ಅಜೆಂಡದಲ್ಲಿ ನೀವು ಮಾಡಿದರೆ ತೊಂದರೆ ಇಲ್ಲ. ಅದು ಆ ಉದ್ದೇಶ ನನಗೆ ಅರ್ಥ ಆಯ್ತಿಲ್ಲ. ಇವರು ಸಮಾಜವಾದಿ ಸಿದ್ದರಾಮಯ್ಯನವರು, ಇವರು ಸಮಾಜನ ಒಡಿತಕ್ಕಂಥ ಕೆಲಸಕ್ಕೆ ಯಾಕೆ ಕೈ ಹಾಕ್ತಾರೆ ಅಂತಕ್ಕಂಥದ್ದೇ ನನಗೆ ವಿಪರ್ಯಾಸ ಆಗಿದೆ ಇದರಲ್ಲಿ.